ರೇಸ್ನ ನಾನು ತೊರ್ಲಿನಲ್ಲಿ ಅನ್ಕೊಂಡಿದ್ದೆ ಶನಿವಾರ ನಡೆದಿದ್ದ ಘಟನೆ ನಿಮ್ ಗೊತ್ತು ಒಂದು ದಿನ ಅಲ್ಲಿ ಜಾಮ್ ಆಗಿದ್ದೆ ಆಗಿದ್ದಷ್ಟೇ ಮೂವತ್ತು ಕಿಲೋಮೀಟರ್ ಜಾಮ್ ಆಗಿತ್ತು ನಾವು ಸತತ ಐದಾರು ದಿನ ರೇಸ್ ಮಾಡೋ ಕಾರಣಕ್ಕೆ ಆ ರೋಡು ನಮಗೆ ಕನ್ವೀನಿಯೆಂಟ್ ಇಲ್ಲ ಅಂತಂದರೆ ನಿಮಗೆ ಗೊತ್ತಾಗ್ಬೋದು ಬರೋ ಗಾಡಿ ಹೋಗೋ ಗಾಡಿ ಕನ್ವಿನಿಯೆಂಟ್ ಇಲ್ಲ ಅದಕ್ಕೋಸ್ಕರ ಹೊಸ್ಕೋಟೆ ಟು ಕೋಲಾರ ಹೈವೇನಲ್ಲೇನೇ ಜಾಗ ನೋಡ್ತಾ ಇದ್ದೀರಿ ಒಂದು ಮೂರು ಜಾಗ ಬಂದಿದೆ ಅದರಲ್ಲಿ ಹೋಗಿ ಫೈನಲ್ಲಿ ನೋಡಿ ಫೈನಲ್ ಮಾಡಿ ಹೈವೇನಲ್ಲೇನೇ ರೇಸ್ ಮಾಡ್ತೀವಿ ಯಾಕಂತಂದರೆ ಎಲ್ರಿಗೂ ಕನ್ವಿನಿಯೆಂಟ್ ಇರಬೇಕು ಮೇಯ್ನ್ ಏನಂತಂದ್ರೆ ಬಂದ ಜನ ಯಾರನ್ನೂ ತೊಂದರೆ ಅನುಭವಿಸ್ಬಾರ್ದು ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ರೇಸ್ ಸಕ್ಸಸ್ ಆಗುತ್ತೆ ಅದು ಎಲ್ರಿಗೂ ಗೊತ್ತು ಯಾಕಂತಂದ್ರೆ ಫಸ್ಟ್ ವರ್ಷ ಮಾಡೋದು ಕಷ್ಟ ಇರುತ್ತೆ ಮೇಲೆ ಮಾಡೋದು ಯಾಕಂತಂದ್ರೆ ಎಲ್ಲ ಗೊತ್ತಿರುತ್ತೆ ಅದು ಈಸಿ ಆಗುತ್ತೆ ಬೆಂಗಳೂರಲ್ಲಿ ನಾವು ಪ್ರಪ್ರಥಮ ಮಾಡಿದ್ದು ಕೆಲವರು ಅವಿವೇಕಿಗಳು ಹೇಳ್ತಾರೆ ರೇಸ್ ನಾನೇ ಸೃಷ್ಟಿ ಮಾಡಿದ ಅಂತ ಹೇಳಿದೀನಿ ಅಂತ ಬೆಂಗಳೂರಲ್ಲಿ ರೇಸ್ ಸೃಷ್ಟಿ ಮಾಡಿದ್ ನಾನೇ ಅಂತ ನಾನು ಎಮ್ಮೆಯಿಂದ ಹೇಳ್ಕೊಂತೀನಿ ಇಡೀ ಪ್ರಪಂಚದಲ್ಲೆಲ್ಲ ಸೃಷ್ಟಿ ಮಾಡಿದ್ ನಾನೇ ಅಂತ ನಾನು ಹೇಳ್ತಾ ಇಲ್ಲ ಕೆಲವೊಂದು ಮಾತುಗಳನ್ನ ಮ್ಯಾನುಪುಲೇಟ್ ಮಾಡಿ ತಿರ್ಗಿಸ್ಕೊಂಡು ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗ್ ಹಾಕ್ಕೊಳೋದು ಅವಶ್ಯಕತೆ ಇಲ್ಲ ನಾನು ಏನು ಹೇಳ್ತೀನಿ ಅಂತಂದ್ರೆ ಇವಾಗ ನೋಡ್ರಿ ಇವರು ನಾಲ್ಕು ಇದು ಶಾಖೆಯನ್ನು ಓಪನ್ ಮಾಡಿದ್ದಾರೆ ಅವ್ರು ಕಷ್ಟದಿಂದ ಓಪನ್ ಮಾಡಿದ್ದಾರೆ ಅವ್ರು ಫ್ರೀಯಾಗಿ ಕೊಡ್ತೀನಿ ಅನ್ನೋದು ಅವ್ರ ತಾಕತ್ತು ಅದ್ರ ಬಗ್ಗೆ ಇನ್ನೊಂದು ಟೀಕೆ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ ಏನ್ ಹೇಳ್ತೀನಿ ಅಂದ್ರೆ ಅವ್ರವ್ರ ತಿಕ್ಕ ಅವ್ರು ತೊಳ್ಕೊಂಡ್ರೆ ಸಾಕನ್ಸುತ್ತೆ ಇನ್ನೊಬ್ರು ತೊಳಿಯಕ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಎಲ್ಲ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋದ್ರೆ ಏನು ಇರಲ್ಲ ಕಟ್ ಕಾಪಿ ಮಾಡೋ ಕೆಲಸ ಬಿಟ್ಬಿಡ್ರಿ ನಿಮ್ ನಿಮ್ ಕೆಲ್ಸಗಳ್ ನೀವು ಮಾಡ್ಕೊಂಡೋಗ್ರಿ ಕೆಲವೊಂದು ವಿಚಾರಗಳು ನಾನು ಕೆಲವೊಬ್ಬರ ಬಗ್ಗೆ ಮಾತಾಡೇ ಇರಲ್ಲ ಬಟ್ ಆದ್ರೂ ಮೈ ಪರ್ಚ್ಕೊಂಡು ಹೊರ್ತವ್ರ ಸಂತೋಷ್ ಹೊರ್ತವ್ರ ಸಂತೋಷ ಅಂತ ನಾನು ಅದಕ್ಕೆ ಕೆಲವೊ ಹತ್ರ ಹೇಳಿದ್ದೆ ಏನಂತಂದ್ರೆ ಮುಂದೆ ಮಾತಾಡೋನು ಅಪ್ಪನ್ ಕೊಡ್ದವನು ಹಿಂದೆ ಮಾತಾಡೋನು ಮೀನ್ ಕೊಡ್ದವನು ಅಂತ ಅದಕ್ಕೆ ಕೆಲವರು ಕೋಪ ಮಾಡ್ಕೊಂಡು ಕೆಲವು ನಮ್ಮನ್ನೇ ಅನ್ನೋ ಅವಶ್ಯಕತೆ ಇಲ್ಲ ನಾನು ಯಾರ ಹೆಸರು ಎತ್ತಿನೂ ನಾನು ಅಂದಿಲ್ಲ ಯಾಕಂತಂದ್ರೆ ಕೆಲವೊಬ್ರು ಮುಂದೆ ಅಣ್ಣ ಅಂತಾರೆ ಹಿಂದೆ ತಮ್ಮ ಅಂತಾರೆ ಅದು ಅವ್ರಿಗೆ ಅನ್ವಯಿಸುತ್ತೆ ನೀವು ಅದು ಮಾಡಿಲ್ಲ ಅಂತಂದವಾಗ ನೀವು ಮೈಪರ್ಚ್ಕೊಂಡು ನಾವೇ ನಾವೇ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ ಆಮೇಲೆ ಕನ್ನಡ ಎಲ್ರಿಗೂ ನೀಟಾಗಿ ಅರ್ಥ ಆಗುತ್ತೆ ನಾನು ಮಾತಾಡೋ ಭಾಷೆ ಎಲ್ರಿಗೂ ಅರ್ಥ ಆಗುತ್ತೆ ನಾನು ಎಲ್ಲಿನೂನು ಯಾರಿಗೂ ಅರ್ಥ ಆಗ್ದಿರೋ ರೀತಿಯಲ್ಲಿ ಇದು ಹಂಗೆ ಅದು ಹಿಂಗೆ ಹಿಂಗೆ ಅಂದ್ಬಿಟ್ಟು ಕ್ವಶನ್ ಮಾರ್ಕ್ ಮಾಡಿ ಬಿಡೋನಲ್ಲ ನಾನು ಪೂರ್ತಿಯಾಗಿ ಮಾತಾಡಿ ವಿವರಣೆ ಏನು ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಅದು ನೀಟಾಗಿ ಕ್ಲೀನಾಗಿ ಮಾತಾಡಿಬಿಟ್ಟೆ ನಾನು ಸ್ಟಾಪ್ ಮಾಡೋದು ಆ ಕಾರಣಕ್ಕೆ ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡದಿರ ಇರೋದ್ರೂ ಕೂಡ ನಾವು ಮಾತಾಡಿದ್ದೀರಿ ಅಂತ ಮಾತಾಡೋದು ಕೆಲವು ಅವಿವೇಕಿ ಪದಗಳನ್ನ ಬಳಸೋದು ಇದೆಲ್ಲ ಅವಶ್ಯಕತೆ ಇಲ್ಲ ನಾನು ಕೆಲವೊಬ್ಬರಿಗೆ ಅದು ಕರೆಕ್ಟಾಗಿ ಅವ್ರಿಗೆ ಹೇಳಕ್ ಆಗ್ದಿರ ಇರೋ ಕಾರಣಕ್ಕೆ ವಿಡಿಯೋಗಳಲ್ಲಾದ್ರು ಹೇಳಿ ತಿಳ್ಕೊಂಡ್ಲಿ ಅಂತ ಹೇಳ್ತೀನಿ ಬಿಟ್ರೆ ಇದರಲ್ಲಿ ಯಾವುದೇ ಉದ್ದೇಶ ಪೂರ್ವಕಾಗ್ಲಿ ಇಲ್ಲ ಗೊತ್ತಿಲ್ಲದಿರೋ ಆಗಲಿ ಇದು ಯಾವುದು ನಡೆದಿಲ್ಲ ನಡೆಯೋದು ಇಲ್ಲ ಆಮೇಲೆ ಇನ್ನೊಂದು ನಾನು ಹೇಳ್ತೀನಿ ಅಂತಂದ್ರೆ ಕೆಲವೊಬ್ರು ಬೆಳೀತಾ ಇದ್ರೆ ಕೆಲವೊಬ್ರಿಗೆ ಉರಿ ಇರ್ತದೆ ಯಾಕಂತಂದ್ರೆ ಅವ್ರಿಗೆ ಬೆಳೆಯೋ ಯೋಗ್ಯತೆನೂ ಇಲ್ಲ ಆ ಬೆಳೆದಿರೋರು ನೋಡೋ ಯೋಗ್ಯತೆ ಕೂಡ ಇರಲ್ಲ ಅಂಥವ್ರು ಏನು ಮಾಡ್ತಾರೆ ಅಂದರೆ ನಾವು ಕೆಲವೊಬ್ರು ಏನೇ ಮಾಡಿದ್ರೂ ಅವ್ರಿಗೆ ತಪ್ಪೇ ಕಾಣಿಸೋದು ಬಿಟ್ರೆ ಒಳ್ಳೇದು ಕಾಣಿಸಲ್ಲ ಆ ಕಾರಣಕ್ಕ ಇಂಥ ಶುಭ ಸಂದರ್ಭದಲ್ಲಿ ನಾನು ಏನು ಹೇಳ್ತೀನಂದ್ರೆ ದೇವ್ರಿಗೆ ಅವ್ರಿಗೆ ಎಷ್ಟು ಒಳ್ಳೇದು ಮಾಡಲಿ ಅಂತಂದರೆ ಇನ್ನೊಬ್ರ ಬಗ್ಗೆ ಮಾತಾಡದಿರೋ ಇರೋ ಅಷ್ಟು ಒಳ್ಳೇದು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಆ ಭಗವಂತನು ಹಳ್ಳಿಕಾರನೋ ಮಹಾ ದೇವ್ರು ಇವತ್ತು ನನ್ನನ್ನು ಕುಂಬನ ಕಳಶಾಯಕ್ಕೆ ಮೆರೆಸ್ತಾವನೆ ಅದನ್ನು ಕೆಲವೊಬ್ಬರಿಗೆ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ ನಾನು ಒಂದೇ ಹೇಳೋದು ಶ್ರಮ ಪಡ್ರಿ ಕಷ್ಟ ಬೀಳ್ರಿ ಅದು ಪ್ರತಿ ಫಲ ಭಗವಂತ ನಿಮ್ಗೆ ಕೊಟ್ಟೆ ಕೊಡ್ತಾನೆ ಆಮೇಲೆ ಇನ್ನೊಬ್ಬರನ್ನ ಚೇಡ್ಸೋದು ಇನ್ನೊಬ್ಬರನ್ನ ಡಿಗ್ರೇಡ್ ಮಾಡಕ್ ಹೋದ್ರೆ ನೀವೇ ಡಿಗ್ರೇಡ್ ಆಗೋದು ಲೈಫ್ ಅಲ್ಲಿ ಯಾವತ್ತೆ ಆಗಲಿ ತುಳಿಯೋ ನಾವು ಹೆಂಗೆ ಅಂತಂದ್ರೆ ತುಳಿಬೇಕು ಅಂತ ಬಂದ್ರೆ ಮೇಲೆ ಕೆತ್ತುತ್ತಾ ಇರ್ತಾನೆ ಆ ಕಾರಣಕ್ಕೆ ಎಕ್ಸಾಂಪಲ್ ನಾನೇನೇನೆ ಈ ನೆಗೆಟಿವ್ ಮಾತಾಡೋದು ನೆಗೆಟಿವ್ ಕಮೆಂಟ್ಸ್ ಹಾಕೋದು ಬೇರೆ ಬೇರೆ ತರ ಮಾತಾಡೋದು ಅವಶ್ಯಕತೆ ಇಲ್ಲ ಯಾರಿಗಾದ್ರೂ ಏನಾದರೂ ನಾನು ತಿಂದಿದ್ದೀನಿ ಅಂದ್ರೆ ಡೈರೆಕ್ಟ್ ಆಗಿ ನಾಲ್ಕು ಜನ ಸೇರಿಸಿ ನೋಡಪ್ಪ ಈ ತರ ಮಾಡಿದಾನೆ ಈ ತರ ನಮ್ಗೆ ಕೊಡಬೇಕು ಅಂತ ಮಾಡ್ರಿ ನಾನು ಬರ್ತೀನಿ ಅದಕ್ಕೆ ಅದು ಬಿಟ್ಬಿಟ್ಟು ನಾವು ಯಾವುದೋ ಒಂದು ವಿಡಿಯೋ ಮಾಡಿದಾಗ ಅದ್ರಲ್ಲಿ ಒಂದು ಬ್ಯಾಡ್ ಕಮೆಂಟ್ ಹಾಕೋದು ಇಲ್ಲ ಅದ್ರಲ್ಲಿ ಒಂದ್ ಕಟ್ ಕಾಪಿ ಮಾಡಿ ಅದ್ರ ಬಗ್ಗೆ ಕುತ್ಕೊಂಡು ಮಾತಾಡೋದು ಆ ಘಾಟಿ ಕಡೆ ಯಾರೋ ಒಬ್ಬ ಯಾರಂತ ಕೂಡ ಗೊತ್ತಿಲ್ಲ ನನ್ನ ಬಗ್ಗೆ ಮಾತಾಡೋದೆಲ್ಲ ಗೊತ್ತಿಲ್ದಿರಿ ಒಂದ್ಸಲಿ ಕೂಡ ಅವ್ರನ್ನ ಮೀಟ್ ಆಗಿಲ್ಲ ಅವ್ರ ಮಕ ನೋಡಿಲ್ಲ ಮಾತೆತ್ರ ಎತ್ತರ ಸಂತೋಷ ಸಂತೋಷ್ ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ ನಾನು ಒಂದೇ ಕೇಳೋದು ನಿಮ್ಗೆ ಏನು ಕೇಳಕ್ ಕೆಲಸ ಇಲ್ವಾ ಏನಾದರೂ ಇದ್ರೆ ದಯವಿಟ್ಟು ಅದ್ರನ್ನ ಮಾಡ್ರಿ ಬಿಟ್ಬಿಟ್ಟು ನನ್ನ ವಿಚಾರ ಎತ್ಕೊಂಡು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ತಿಳ್ಕೊಂತೀನಿ ಎಲ್ರಿಗೂ ಒಳ್ಳೇದಾಗಲಿ ಜೈ ಹಳ್ಳಿಕಾ